ನಮಸ್ಕಾರ ವೀಕ್ಷಕರೇ, ಬ್ರಿಟನ್ನಲ್ಲಿ ಹೊಸ ಸರ್ಕಾರ ತಲೆ ಎತ್ತಿದ ಬೆನ್ನಲ್ಲೇ ದೊಡ್ಡ ಸಮಸ್ಯೆ ಶುರುವಾಗಿದೆ. ಅಂದಹಾಗೆ ಇದು ಹೊಸ ಸಮಸ್ಯೆ ಏನಲ್ಲ. ಮೂಲಭೂತವಾದದಿಂದ ಕಂಗೆಟ್ಟಿದ್ದ ಬ್ರಿಟನ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಗಲಭೆ ಏಳ್ತಾ ಇದೆ. ಸಿಕ್ಕ ಸಿಕ್ಕ ಸರ್ಕಾರಿ ಕಟ್ಟಡಗಳ ಮೇಲೆ ಏರಿ ಮೂಲಭೂತವಾದಿಗಳು ಧ್ವಜವನ್ನು ಹಾರಿಸ್ತಾ ಇದ್ದಾರೆ. ಶರಿಯಾ ಕಾನೂನು ಜಾರಿಯಾಗಬೇಕು ಅಂತ ಒತ್ತಾಯಿಸಿ ಬೀದಿಗಿಳಿದು ದಾಂಧಲೆ ಎಬ್ಬಿಸ್ತಾ ಇದ್ದಾರೆ. ಅಲ್ಲಿನ ಬೆಳವಣಿಗೆಗಳನ್ನ ನೋಡ್ತಾ ಇರೋ ಬ್ರಿಟನ್ ಮೂಲ ನಿವಾಸಿಗಳು ಇಂಗ್ಲೆಂಡ್ ಅಂತ್ಯ ಶುರುವಾಯಿತು ಅಂತ ಹೇಳಿ ವಿಡಿಯೋಗಳನ್ನ ಪೋಸ್ಟ್ ಮಾಡ್ತಾ ಇದ್ದಾರೆ. ಇದೆಲ್ಲ ಬೆಳವಣಿಗೆಗಳನ್ನ ಗಮನಿಸಿ ಇತರೆ ರಾಷ್ಟ್ರಗಳು ಕೂಡ ಅಲರ್ಟ್ ಆಗ್ತಾ ಇದ್ರೆ, ಅಮೆರಿಕದ ವೈಸ್ ಪ್ರೆಸಿಡೆಂಟ್ ಇಂಗ್ಲೆಂಡ್ಗೆ ದೊಡ್ಡ ಎಚ್ಚರಿಕೆಯೊಂದನ್ನ ನೀಡ್ತಾ ಇದ್ದಾರೆ. ಇರೋ ಸಮಸ್ಯೆಗಳನ್ನ ಬಗೆಹರಿಸಲಾಗದೆ ಒದ್ದಾಡ್ತಾ ಇದ್ದ ಬ್ರಿಟನ್ಗೆ ಬಾಂಗ್ಲಾದೇಶದಿಂದ ಮತ್ತೊಂದು ಹೊಡೆತ ಬಿದ್ದಿದೆ. ಹಾಗಿದ್ರೆ ಒಂದು ಕಾಲದಲ್ಲಿ ಇಡೀ ಜಗತ್ತನ್ನ ಆಳಿದ್ದ ಇಂಗ್ಲೆಂಡ್ ಕತೆ ಈಗ ಏನಾಗಿದೆ? ಬ್ರಿಟನ್ನಲ್ಲಿ ಶರಿಯಾ ಲಾ ಜಾರಿ ಆಗುತ್ತಾ? ಬಾಂಗ್ಲಾಗೂ ಬ್ರಿಟನ್ಗೂ ಏನು ಸಂಬಂಧ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸೂರ್ಯ ಮುಳುಗದ ಸಾಮ್ರಾಜ್ಯ, ವಾಹ್, ಅದೆಂತ ಬಿರುದು! 200 ವರ್ಷಗಳ ಕಾಲ ಭಾರತವನ್ನ ಆಳಿದ ಬ್ರಿಟನ್ ಪ್ರಪಂಚದ ಸಾಕಷ್ಟು ದೇಶಕ್ಕೆ ಕಂಟಕ ಆಯಿತು. ವಿಶ್ವದ ಇತಿಹಾಸ ಪುಟಗಳನ್ನ ತಿರುಗಿ ನೋಡ್ತಾ ಹೋದ್ರೆ ಅದೆಷ್ಟೋ ದೇಶಗಳ ಹಿಸ್ಟರಿಯಲ್ಲಿ ಸ್ವಾತಂತ್ರ್ಯ ಅನ್ನೋ ಪದ ಇರುತ್ತೆ. ಇದೇ ಬ್ರಿಟಿಷ್ ಅನ್ನೋ ಗ್ರಹಣದಿಂದ ಸ್ವಾತಂತ್ರ್ಯ ಪಡೆದ ದೇಶಗಳ ಪಟ್ಟಿ ದೊಡ್ಡದಿದೆ. ಇಡೀ ಜಗತ್ತಲ್ಲಿ ನಮ್ಮ ಸಾಮ್ರಾಜ್ಯದ ಬಾವುಟ ಹಾರಿಸ್ತೀವಿ, ಪ್ರಪಂಚದ ಎಲ್ಲಾ ಸ್ವತ್ತು ನಮ್ಮದೇ, ಎಲ್ಲರೂ ನಮ್ಮ ಮಾತನ್ನ ಕೇಳ್ಕೊಂಡು ಬಿದ್ದಿರಬೇಕು ಅಂತ ದರ್ಪದಿಂದ ಮೆರೆದ್ರಲ್ಲ, ಅವರ ಪರಿಸ್ಥಿತಿ ಈಗ ಏನಾಗಿದೆ ಅಂತ ನೋಡಿದ್ರೆ ಶತ್ರುಗಳಿಗೂ ಇಂಥ ಪರಿಸ್ಥಿತಿ ಬರಬಾರದು ಅನ್ಸುತ್ತೆ. ಒಂದು ಕಾಲದಲ್ಲಿ ಎಲ್ಲಾ ದೇಶದಲ್ಲೂ ಹಾರಾಡ್ತಾ ಇದ್ದಿದ್ದು ಬ್ರಿಟಿಷರ ಯೂನಿಯನ್ ಜಾಕ್. ಈಗ ಅದೇ ಬ್ರಿಟನ್ ಕಚೇರಿಗಳ ಮೇಲೆ ಹಾರಾಡ್ತಾ ಇರೋದು ಮೂಲಭೂತವಾದಿಗಳ ಬಾವುಟ. ಹೌದು, ಮೂಲಭೂತವಾದಿಗಳ ಕೈಗೆ ಸಿಕ್ಕಿ ಐರೋಪ್ಯ ದೇಶಗಳು ನಲುಗುತ್ತಿವೆ. ಅದರಲ್ಲಿ ಹೆಚ್ಚು ಬಾಧಿತ ಆಗಿರೋದು ಬ್ರಿಟನ್. ಬ್ರಿಟನ್ನ ಹಲವು ಪ್ರದೇಶಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಗಲಭೆ ಆಗ್ತಾ ಇದೆ. ಗುಂಪುಗೂಡಿ ಮುನ್ನುಗ್ಗಿ ಬರ್ತಾ ಇರೋ ದುಷ್ಕರ್ಮಿಗಳು ಸಿಕ್ಕ ಸಿಕ್ಕ ಕಟ್ಟಡಗಳ ಮೇಲೆ ಕಲ್ಲು ಎಸಿತಾ ಇದ್ದಾರೆ. ಸಿಕ್ಕ ಸಿಕ್ಕ ವಾಹನಗಳಿಗೆ ಬೆಂಕಿ ಹಚ್ಚುತ್ತಾ ಇದ್ದಾರೆ. ಸಾಧಾರಣವಾಗಿ ಇಂಥ ಗಲಭೆಗಳು, ಸಮಾಜಘಾತುಕ ಕೃತ್ಯಗಳು ನಡೆದಾಗ ಎಲ್ಲರೂ ಪೊಲೀಸರತ್ತ ತಿರುಗಿ ನೋಡ್ತಾರೆ. ಪರಿಸ್ಥಿತಿಯನ್ನ ಹದ ಮಾಡೋದಕ್ಕೆ ಪೊಲೀಸರಿಂದ ಸಾಧ್ಯ ಅನ್ನೋದು ವಾಸ್ತವವೇ. ಆದ್ರೆ ಇಲ್ಲಿ ಅದು ಕೂಡ ಸಾಧ್ಯವಾಗ್ತಾ ಇಲ್ಲ. ಯಾಕಂದ್ರೆ ಗುಂಪುಗೂಡಿ ಬರ್ತಾ ಇರೋ ದುಷ್ಕರ್ಮಿಗಳ ಮೊದಲ ಟಾರ್ಗೆಟೇ ಪೊಲೀಸರು. ಗಲಾಟೆ ತಡೆಯೋದಕ್ಕೆ ಬರುವ ಪೊಲೀಸರ ಮೇಲೆ ಗುಂಪುಗೂಡಿ ಹಲ್ಲೆ ನಡೆಸ್ತಾ ಇದ್ದಾರೆ. ಪೊಲೀಸ್ ವಾಹನಗಳೆಲ್ಲ ಪಲ್ಟಿ ಹೊಡೆದಿರೋ ದೃಶ್ಯಗಳು ಸರ್ವೇ ಸಾಮಾನ್ಯ ಅನ್ನೋ ಹಾಗಾಗಿದೆ. ಅಂದಹಾಗೆ ಇದೆಲ್ಲ ಶುರುವಾಗಿದ್ದು ಹೇಗೆ ಅನ್ನೋದಕ್ಕೆ ಸದ್ಯದ ಉದಾಹರಣೆ ಪ್ಯಾಲೆಸ್ತೀನ್ ಘಟನೆ. ವಿಷಯ ಏನಂದ್ರೆ ಪ್ಯಾಲೆಸ್ತೀನ್ಗೂ ಉಳಿದ ದೇಶಗಳಿಗೂ ಯಾವುದೇ ಸಂಬಂಧ ಇಲ್ಲ. ಯುದ್ಧ ನಡೀತಾ ಇರೋದು ಪ್ಯಾಲೆಸ್ತೀನ್ನಲ್ಲಿರೋ ಹಾಮಾಸ್ ಉಗ್ರರಿಗೆ ಹಾಗೂ ಇಸ್ರೇಲ್ಗೆ. ಆದ್ರೆ ಇದನ್ನ ಗ್ಲೋಬಲ್ ಇಶ್ಯೂ ಮಾಡಲಾಗ್ತಾ ಇದೆ. ಅಲ್ಲೆಲ್ಲೋ ನಡೀತಾ ಇರೋ ಯುದ್ಧಕ್ಕೆ ಉಳಿದ ದೇಶಗಳಲ್ಲಿ ಪ್ರೊಟೆಸ್ಟ್ ಮಾಡೋ ಮೂಲಕ ಮೂಲಭೂತವಾದಿಗಳು ಅಲ್ಲಿನ ಜನರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಈ ಹಿಂದೆ ಅಮೆರಿಕದಲ್ಲಿ ಧ್ವಜವನ್ನ ಕೆಳಗಿಳಿಸಿ ಪ್ಯಾಲೆಸ್ತೀನ್ ಧ್ವಜವನ್ನ ಹಾರಿಸಲಾಗಿದೆ ಅನ್ನೋ ವಿಚಾರವನ್ನ ನೋಡಿದ್ರಿ. ಈಗ ಇನ್ನೊಂದು ಹಂತ ಮುಂದಕ್ಕೆ ಹೋಗಿರೋ ಮೂಲಭೂತವಾದಿಗಳು ದೊಡ್ಡ ದೊಡ್ಡ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಬ್ರಿಟನ್ನಲ್ಲಿ ಶರಿಯಾ ಕಾನೂನು ಜಾರಿಗೆ ಬರಬೇಕು ಅಂತ ಹೋರಾಟಗಳು ನಡೀತಾ ಇವೆ. ಇವರು ಯಾವ ಲೆವೆಲ್ಗೆ ಕಂಟ್ರೋಲ್ ತಪ್ಪಿದ್ದಾರೆ ಅಂದ್ರೆ ಬ್ರಿಟನ್ನ ಸರ್ಕಾರಿ ಕಚೇರಿಗಳ ಮೇಲೆ ಏರಿ ಮೂಲಭೂತವಾದಿಗಳ ಬಾವುಟವನ್ನ ಹಾರಿಸಿ ಸಂಭ್ರಮಿಸ್ತಾ ಇದ್ದಾರೆ. ಈ ಕೂಡಲೇ ಶರಿಯಾ ನಿಯಮ ಜಾರಿಗೆ ಬರಬೇಕು ಅಂತ ಒತ್ತಾಯಿಸಿ ಸರ್ಕಾರಕ್ಕೆ ಸವಾಲ್ ಹಾಕ್ತಾ ಇದ್ದಾರೆ. ಈ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದ್ದು ಎಲ್ಲರ ಆತಂಕಕ್ಕೆ ಕಾರಣವಾಗ್ತಾ ಇದೆ. ಅಂದಹಾಗೆ ಇದೆಲ್ಲ ಇಂದು ನಿನ್ನೆಯಿಂದ ಆಗ್ತಾ ಇರೋದೇನಲ್ಲ. ಮೂಲಭೂತವಾದ ಯುರೋಪ್ ದೇಶಗಳಿಗೆ ಕಾಲಿಟ್ಟು ಸಾಕಷ್ಟು ವರ್ಷಗಳೇ ಕಳೆದಿವೆ. ಆದರೆ ಅದು ಪ್ರಾಬಲ್ಯ ಪಡಿತಾ ಇರೋದು ಇತ್ತೀಚೆಗಿನ ದಿನಗಳಲ್ಲಿ. ಸರ್ಕಾರ ಬದಲಾದ ಬೆನ್ನಲ್ಲೇ ಮೂಲಭೂತವಾದಿಗಳು ಶಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಆಗ್ಲೇ ಗೊತ್ತಾಗಿರೋದು ಇವರ ಸಂಖ್ಯೆ ಎಷ್ಟಿದೆ ಅನ್ನೋದು. ದೊಡ್ಡ ಸಿಟಿಯಲ್ಲಿ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಮೂಲಭೂತವಾದಿಗಳು ಪ್ರೊಟೆಸ್ಟ್ ಮಾಡ್ತಾ ಇರೋ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇವೆ. ಇದನ್ನ ನೋಡಿ ಅಮೆರಿಕದ ವೈಸ್ ಪ್ರೆಸಿಡೆಂಟ್ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ. ಎಕ್ಸ್ ಖಾತೆಯಲ್ಲಿ ಈ ವಿಡಿಯೋ ಪೋಸ್ಟ್ ಮಾಡಿರೋ ಅವರು ಯುಕೆ ಮೊದಲ ಇಸ್ಲಾಮಿಕ್ ನೇಷನ್ ಆಗುವ ಎಲ್ಲಾ ಲಕ್ಷಣಗಳಿವೆ ಅಂತ ಹೇಳಿದ್ದಾರೆ. ಇದಕ್ಕೆ ಬ್ರಿಟನ್ನ ಸಾಕಷ್ಟು ಜನರು ಪ್ರತಿಕ್ರಿಯೆ ನೀಡ್ತಾ ಇದ್ದು, ಇಂಗ್ಲೆಂಡ್ ಕತೆ ಮುಗೀತು, ಇನ್ನು ನಮಗೆ ನೆಮ್ಮದಿಯ ಜೀವನ ಇರೋದಿಲ್ಲ ಅಂತೆಲ್ಲ ಪೋಸ್ಟ್ ಮಾಡಿ ಆತಂಕವನ್ನ ಹೊರ ಹಾಕ್ತಾ ಇದ್ದಾರೆ. ಇನ್ನು ಕೆಲವರು ಇಂಗ್ಲೆಂಡ್ ಕತೆ ಮುಗೀತು ಅನ್ನೋದು ಭಾಗಶಃ ನಿಜವೇ, ಮುಂದಿನ ಸರತಿ ಅಮೆರಿಕದ್ದು, ಅಲ್ಲೂ ಕೂಡ ಹೀಗೆ ಆಗಲಿದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಇನ್ನು ಮೂಲಭೂತವಾದಿಗಳಿಂದ ಆಗ್ತಾ ಇರೋ ಸೈಡ್ ಎಫೆಕ್ಟ್ ಅನ್ನೋ ಹಾಗೆ ಇನ್ನೊಂದು ದೊಡ್ಡ ಘಟನೆ ನಡೆದಿದೆ. ಸದ್ಯ ಯುಕೆಯ ಲೀಡ್ಸ್ನಲ್ಲಿ ಗಲಭೆ ನಡೀತಾ ಇದ್ದು ವಾಹನಗಳಿಗೆ ಬೆಂಕಿ ಹಚ್ಚಲಾಗ್ತಾ ಇದೆ. ಈ ಘಟನೆಗೆ ಕಾರಣ ಏನು ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಪ್ರಾಥಮಿಕ ಮಾಹಿತಿಗಳ ಪ್ರಕಾರ ಒಂದು ಮನೆಯಲ್ಲಿ ಇಬ್ಬರು ಮಕ್ಕಳು ಹೊಡೆದಾಡಿರ್ತಾರೆ. ಇದರಿಂದ ಒಂದು ಮಗುವಿಗೆ ಗಾಯಗಳಾಗಿದ್ದು ಆಸ್ಪತ್ರೆಗೆ ಕರೆದೊಯ್ಯಲಾಗುತ್ತೆ. ಅಲ್ಲಿ ವೈದ್ಯರು ಇದು ಹಲ್ಲೆ ಆಗಿರೋದ್ರಿಂದ ಕೇಸಾಗುತ್ತೆ ಅಂತ ಹೇಳಿದ್ದಾರೆ. ಇದರ ಬೆನ್ನಲ್ಲೇ ಘಟನೆ ನಡೆದ ಮನೆಗೆ ಬರೋ ಪೊಲೀಸರು ಮಕ್ಕಳನ್ನ ವಶಕ್ಕೆ ಪಡೆದಿದ್ದಾರೆ ಎನ್ನಲಾಗಿದೆ. ಇದರಿಂದ ರೊಚ್ಚಿಗೆದ್ದ ಸ್ಥಳೀಯರು ದಾಂಧಲೆ ನಡೆಸ್ತಾ ಇದ್ದಾರೆ. ಅಚ್ಚರಿಯ ವಿಚಾರ ಏನಂದ್ರೆ, ಈ ಘಟನೆ ನಡೆದಿರೋ ವೆಸ್ಟ್ ಯಾರ್ಕ್ಶೈರ್ನ ಲೀಡ್ಸ್ ನಲ್ಲಿ ನೆಲೆಸಿರೋದು ವಲಸಿಗರು ಅಂತ ಹೇಳಲಾಗ್ತಾ ಇರೋದು. ಅವರೂ ಕೂಡ ಮೂಲಭೂತವಾದಿಗಳ ಸ್ಟೈಲಲ್ಲೇ ಕಲ್ಲು ಎಸೆಯೋದು, ಬೆಂಕಿ ಹಚ್ಚೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಇವರೂ ಕೂಡ ಮೂಲಭೂತವಾದಿಗಳಿಂದ ಇನ್ಸ್ಪೈರ್ ಆಗಿ ಕೃತ್ಯಗಳನ್ನ ಎಸಗ್ತಾ ಇದ್ದಾರೆ ಅನ್ನೋ ಚರ್ಚೆಗಳಾಗ್ತಾ ಇವೆ. ಇನ್ನು ದುಷ್ಕರ್ಮಿಯೊಬ್ಬ ಬಸ್ಗೆ ಬೆಂಕಿ ಹತ್ತಾ ಇರೋ ವಿಡಿಯೋ ವೈರಲ್ ಆಗಿದ್ದು ಈ ಸಂಬಂಧ ತನಿಖೆಗಳು ನಡೀತಾ ಇದೆ. ಇಷ್ಟೆಲ್ಲಾ ಘಟನೆಗಳಿಂದ ಬೆಂದು ಹೋಗ್ತಾ ಇರೋ ಬ್ರಿಟನ್ಗೆ ಬಾಂಗ್ಲಾ ನಿವಾಸಿಗಳು ಕೂಡ ಶಾಕ್ ಕೊಡ್ತಾ ಇದ್ದಾರೆ. ಬಾಂಗ್ಲಾ ಪ್ರಜೆಗಳು ಬ್ರಿಟನ್ನಲ್ಲಿ ಇದ್ದಕ್ಕಿದ್ದಂತೆ ಪ್ರೊಟೆಸ್ಟ್ ನಡೆಸ್ತಾ ಇದ್ದು ಸಿಕ್ಕ ಸಿಕ್ಕ ವಾಹನಗಳಿಗೆ ಕಲ್ಲೆಸೀತಾ ಇದ್ದಾರೆ. ಪೊಲೀಸರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ದೊಂಬಿ ಎಬ್ಬಿಸಿ ಜನಜೀವನ ಅಸ್ತವ್ಯಸ್ತ ಮಾಡ್ತಾ ಇದ್ದಾರೆ. ಅಂದಹಾಗೆ ಇದಕ್ಕೆಲ್ಲ ಕಾರಣ ಏನು ಅಂತ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ.
ಹೌದು, ಬಾಂಗ್ಲಾದೇಶದಲ್ಲಿ ಬಾಂಗ್ಲಾ ಪೊಲೀಸ್ ಒಬ್ಬರು ಬಾಂಗ್ಲಾ ಪ್ರಜೆ ಮೇಲೆ ಗುಂಡು ಹಾರಿಸಿದ್ದಾರೆ. ಇದನ್ನ ವಿರೋಧಿಸಿ ಬ್ರಿಟನ್ನಲ್ಲಿ ಉಗ್ರ ಹೋರಾಟ ನಡೀತಾ ಇದೆ. ಅದು ಎಲ್ಲಿ? ಲಂಡನ್ನಲ್ಲಿ. ವೈಟ್ ಚಾಪೆಲ್ ಅನ್ನೋ ಪ್ರದೇಶದಲ್ಲಿ ಒಗ್ಗೂಡಿರೋ ಈ ಬಾಂಗ್ಲಾ ಪ್ರಜೆಗಳು ಸಿಕ್ಕ ಸಿಕ್ಕ ವಸ್ತುಗಳನ್ನ ಪುಡಿಗಟ್ಟಿ ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನ ಹಾಳು ಮಾಡ್ತಾ ಇದ್ದಾರೆ. ಅಲ್ಲೆಲ್ಲೋ ಇರೋ ಬಾಂಗ್ಲಾದಲ್ಲಿ ಅವರ್ಯಾರೋ ಮಾಡಿರೋ ತಪ್ಪಿಗೆ ಲಂಡನ್ನ ಜನ ಅನುಭವಿಸಬೇಕು ಅಂದ್ರೆ ಇದು ಯಾವ ಸೀಮೆಯ ಸಂಸ್ಕೃತಿ? ಮನುಷ್ಯರಾದವರು ಇದನ್ನ ಸಮರ್ಥಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅಂದಹಾಗೆ ಇಂಥ ಘಟನೆಗಳು ಭಾರತದಲ್ಲೂ ಬೇಕಾದಷ್ಟು ನಡೆದಿವೆ. ಅಲ್ಲದೆ ಇಲ್ಲಿಯ ಅನ್ನ ತಿನ್ನೋ ಗಣ್ಯ ವ್ಯಕ್ತಿಗಳು ಇಂಥ ವಿಧ್ವಂಸಕರಿಗೆ ಬೆಂಬಲ ಸೂಚಿಸಿದ್ದಾರೆ, ಸೂಚಿಸ್ತಾನೇ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇರೋ ಬ್ರಿಟನ್ ಪ್ರಜೆಗಳು ಮಾಡೋಕೆ ಕೆಲಸ ಇಲ್ಲದವರೆಲ್ಲ ಬಂದು ಸೇರ್ಕೊಂಡು ನಮ್ಮ ದೇಶವನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಅಂದಹಾಗೆ ಈ ಎಲ್ಲಾ ಘಟನೆಗಳು ಬ್ರಿಟನ್ನಲ್ಲಿ ನಡೀತಾ ಇದೆ. ನಮಗೇನಪ್ಪಾ ಅಂತ ಸುಮ್ಮನೆ ಕೂರೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಸದ್ಯದ ಮಟ್ಟದಲ್ಲಿ ಬ್ರಿಟನ್ ಒಂದು ಉದಾಹರಣೆ ಅಷ್ಟೇ. ಇಂಥ ದಾಂಧಲೆಗಳು ಪ್ರತಿನಿತ್ಯ ನಾನಾ ದೇಶಗಳಲ್ಲಿ ನಡೀತಾನೇ ಇದೆ. Greece, Germany, Netherland, Italy, Paris, Sweden, America, Belgium, Hungary, Serbia, Bulgaria, India ಸೇರಿ ಎಲ್ಲಾ ಕಡೆಗಳಲ್ಲೂ ಇಂಥ ಘಟನೆಗಳು ನಡೀತಾ ಇವೆ. ಇದರಿಂದ ಒಂದು ಕಡೆ ಆಯಾ ದೇಶಗಳು ಹಾಳಾಗ್ತಾ ಇವೆ, ಇನ್ನೊಂದು ಕಡೆ ಆ ದೇಶದಲ್ಲಿ ಎಲ್ಲಾ ವಲಸಿಗರ ಮೇಲೂ ಕೆಟ್ಟ ಪರಿಣಾಮ ಬೀರೋ ಸಾಧ್ಯತೆ ಉಂಟಾಗ್ತಾ ಇದೆ. ಯಾಕಂದ್ರೆ ಭಾರತದಿಂದ ಬೇರೆ ಬೇರೆ ದೇಶಗಳಲ್ಲಿ ನೆಲೆಸಿರೋ ಸಾಕಷ್ಟು ಜನರಿದ್ದಾರೆ. ಇಂಥ ಘಟನೆಗಳು ನಡೆದ್ರೆ ಮೂಲಭೂತವಾದಿಗಳ ಜೊತೆಗೆ ಎಲ್ಲಾ ವಲಸಿಗರನ್ನು ದೂರ ಇಡೋ ಕೆಲಸ ನಡೆಯುತ್ತೆ. ನಮ್ಮ ದೇಶದಲ್ಲೇನೋ ಅನ್ನ ತಿಂದ ದೇಶಕ್ಕೆ ದ್ರೋಹ ಬಗೆಯುವವರಿಗೆ ರಾಜ ಮರ್ಯಾದೆ ಇದೆ ಅಂದ್ರೆ ಬೇರೆ ಬೇರೆ ದೇಶಗಳಲ್ಲಿ ಈ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ಬೇರೆ ಬೇರೆ ದೇಶಗಳಲ್ಲಿ ದೇಶ ಪ್ರೇಮ ಇರುವವರಿರ್ತಾರೆ. ಆದ್ರಿಂದ ಇದರ ಸೈಡ್ ಎಫೆಕ್ಟ್ ತುಂಬಾನೇ ಕೆಟ್ಟದಾಗಿ ಕಾಡಲಿದೆ. ಒಟ್ನಲ್ಲಿ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಬ್ರಿಟನ್ ಮೂಲಭೂತವಾದಿಗಳ ಕೈಗೆ ಸಿಕ್ಕಿ ಇಸ್ಲಾಂ ದೇಶ ಆಗೋ ಸಾಧ್ಯತೆ ಇದೆ. ಇದರ ಬೆನ್ನಲ್ಲೇ ಥ್ರೆಟ್ ಇರೋದು ಅಮೆರಿಕಕ್ಕೆ. ಆದ್ರೆ ಅಮೆರಿಕ ಪ್ರಜೆಗಳ ಸದ್ಯದ ಹೋಪ್ ಡೊನಾಲ್ಡ್ ಟ್ರಂಪ್. ಆದ್ರೆ ಎಲೆಕ್ಷನ್ ನಲ್ಲಿ ಏನಾಗುತ್ತೆ ಅನ್ನೋದನ್ನ ಈಗಲೇ ಹೇಳೋದಕ್ಕೆ ಸಾಧ್ಯವಿಲ್ಲ. ಇತ್ತ ಭಾರತದಲ್ಲೂ ಇಂಥ ಗಲಭೆಗಳು ಆಗಾಗ ಆಗ್ತಾ ಇರುತ್ತವೆ. ಒಟ್ನಲ್ಲಿ ಜಗತ್ತಿನಲ್ಲಿ ಇನ್ನೂ ಏನೇನು ಆಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.